ನಮಸ್ಕಾರ ವೀಕ್ಷಕರೇ, ಇವುಗಳನ್ನು ದೂರಿಟ್ಟರೆ ಯಶಸ್ಸು ಖಚಿತ ಎನ್ನುತ್ತಾರೆ ಗೌತಮ ಬುದ್ಧ. ಬುದ್ಧನ ಜೀವನ ಉಪದೇಶಗಳು. ಗೌತಮ ಬುದ್ಧರು ನೀಡುವ ಅನೇಕ ತತ್ವಗಳು ನಮ್ಮ ಜೀವನವನ್ನು ಧನಾತ್ಮಕವಾಗಿ ಪ್ರೇರೇಪಿಸುತ್ತದೆ. ಗೌತಮ ಬುದ್ಧರ ಚಿಂತನೆಗಳಿಗೆ ನಮ್ಮ ಜೀವನವನ್ನು ಬದಲಾಯಿಸುವ ಸಾಮರ್ಥ್ಯವಿದೆ. ಗೌತಮ ಬುದ್ಧರ ಯಾವೆಲ್ಲ ತತ್ವಗಳು ನಮ್ಮ ಜೀವನವನ್ನು ಬದಲಾಯಿಸುತ್ತದೆ ಗೊತ್ತೇ? ಗೌತಮ ಬುದ್ಧರ ಯಾವೆಲ್ಲ ಚಿಂತನೆಗಳನ್ನು ನಾವು ನಮ್ಮಲ್ಲಿ ಅಳವಡಿಸಿಕೊಳ್ಳಬೇಕು? ಗೌತಮ ಬುದ್ಧರ ಚಿಂತನೆಗಿರುವ ಶಕ್ತಿಯ ಕುರಿತು ಈ ಲೇಖನ ತಿಳಿಸುತ್ತದೆ. ಬೌದ್ಧ ಧರ್ಮದ ಸಂಸ್ಥಾಪಕರಾದ ಗೌತಮ ಬುದ್ಧರು ದೈವಿಕ ಜ್ಞಾನವನ್ನು ಹೊಂದುವುದಕ್ಕಾಗಿ ಲೌಕಿಕ ಭೋಗಗಳನ್ನು ತೊರೆದು ಏಕಾಂತದಲ್ಲಿ ಧ್ಯಾನ ಮಾಡಿದರು. ಗೌತಮ ಬುದ್ಧನ ಬಾಲ್ಯದ ಹೆಸರು ಸಿದ್ಧಾರ್ಥ. ಜ್ಞಾನೋದಯವನ್ನು ಪಡೆದುಕೊಳ್ಳುವುದಕ್ಕಾಗಿ ಗೌತಮ ಬುದ್ಧನು ಬಿಹಾರದ ಗಯಾದಲ್ಲಿ ಬೋಧಿ ವೃಕ್ಷದ ಕೆಳಗೆ ಕುಳಿತು ಕಠಿಣ ತಪಸ್ಸನ್ನು ಮಾಡಿದರು. ಲೌಕಿಕ ಜೀವನದಿಂದ ಹೊರಬಂದ ನಂತರ ಬುದ್ಧರು ಕಾಡಿನಲ್ಲಿ ನೆಲೆಸುವ ಮೂಲಕ ದೈವಿಕ ಜ್ಞಾನವನ್ನು ಸಾಧಿಸಿದರು. ಕಠಿಣ ತಪಸ್ಸಿನ ಮೂಲಕ ದೈವಿಕ ಜ್ಞಾನವನ್ನು ಪಡೆದುಕೊಂಡಿರುವುದರಿಂದ ಸಿದ್ಧಾರ್ಥ ಎನ್ನುವ ಹೆಸರು ಗೌತಮ ಬುದ್ಧರೆಂದು ಕರೆಯಲ್ಪಟ್ಟಿತು. ಗೌತಮ ಬುದ್ಧರ ಅಮೂಲ್ಯವಾದ ತತ್ವಗಳು ನಮ್ಮ ಜೀವನವನ್ನು ಗುಣಾತ್ಮಕ ಮಾರ್ಗದಲ್ಲಿ ಬದಲಾಯಿಸುತ್ತದೆ. ಗೌತಮ ಬುದ್ಧರ ಅಂತಹ ತತ್ವಗಳು ಯಾವುವು ಎಂಬುದನ್ನು ಈ ಲೇಖನದಲ್ಲಿ ನೋಡೋಣ. ಭಯವನ್ನು ತೆಗೆದುಹಾಕಬೇಕು. ನಾವು ಯಾವುದೇ ಕೆಲಸವನ್ನು ಪ್ರಾರಂಭಿಸಿದರೂ ನಮ್ಮಲ್ಲಿನ ಭಯವು ಅದನ್ನು ತಡೆಯಲು ಪ್ರಯತ್ನಿಸುತ್ತದೆ. ಭಯವನ್ನು ನಮ್ಮ ಮನಸ್ಸಿನಿಂದ ತೆಗೆದುಹಾಕಿದರೆ ಸಾಗರವನ್ನು ದಾಟಬಹುದು ಎಂದು ಬುದ್ಧರು ಹೇಳಿದ್ದಾರೆ. ಭಯವನ್ನು ಹೊಂದಿರುವುದರಿಂದ ಯಾವುದೇ ವ್ಯಕ್ತಿಗೆ ಯಶಸ್ಸಿನ ಸುಲಭ ಮಾರ್ಗವು ಕಠಿಣ ಮಾರ್ಗದಂತೆ ಗೋಚರಿಸುತ್ತದೆ. ಇದು ಅವನ ಯಶಸ್ಸಿಗೆ ಅಡ್ಡಲಾಗಿ ನಿಲ್ಲುತ್ತದೆ. ಭಯದಿಂದ ನಾವು ಅನೇಕ ಕೆಲಸಗಳನ್ನು ಅರ್ಧಕ್ಕೆ ಬಿಟ್ಟು ಬಿಡುತ್ತೇವೆ. ನೀವು ಜೀವನದಲ್ಲಿ ಪಡೆಯಲು ಬಯಸಿದರೆ ನಿಮ್ಮಲ್ಲಿನ ಭಯವನ್ನು ಮೊದಲು ಬಿಟ್ಟು ಬಿಡಬೇಕು. ಮನಸ್ಸಿನಿಂದ ಭಯವನ್ನು ಹೊರಹಾಕಿದಾಗ ಎಲ್ಲ ಕೆಲಸಗಳು, ಎಲ್ಲ ಸಂದರ್ಭಗಳು ಸರಳವೆಂದೆನಿಸುತ್ತದೆ. ಪರಿಶ್ರಮವಿಲ್ಲದೆ ಯಾವುದೂ ಸಾಧ್ಯವಿಲ್ಲ. ಸಂತೋಷ ಮತ್ತು ಸಮೃದ್ಧಿಯ ಜೀವನವನ್ನು ನಡೆಸಲು ನಾವು ಕಠಿಣ ಪರಿಶ್ರಮವನ್ನು ಅನುಸರಿಸಬೇಕು. ಕಠಿಣ ಪರಿಶ್ರಮವಿಲ್ಲದೆ ನಿಮ್ಮಿಂದ ಏನನ್ನೂ ಸಾಧಿಸಲು ಸಾಧ್ಯವಿಲ್ಲ. ಕಠಿಣ ಪರಿಶ್ರಮವಿಲ್ಲದ ವ್ಯಕ್ತಿಯು ಸೋಮಾರಿತನ ಮತ್ತು ಆಲಸ್ಯದ ದಾಸನಾಗುತ್ತಾನೆ. ಇಂಥವರು ಸಮಾಜದ ಯಾವ ಯಾವಾಗಲೂ ಕೆಲಸಕ್ಕೆ ಬಾರದವರಂತೆ ಕರೆಯುತ್ತದೆ. ಶ್ರಮಜೀವಿಗಳನ್ನು ಬುದ್ಧಿವಂತರ ಸಾಲಿನಲ್ಲಿ ಇಡಲಾಗುತ್ತದೆ. ಈ ಕಾರಣದಿಂದ ಜೀವನದಲ್ಲಿ ನಾವು ನಮ್ಮ ಗುರಿಯನ್ನು ಮುಟ್ಟಲು ನಮಗೆ ಕಠಿಣ ಪರಿಶ್ರಮದ ಅಗತ್ಯವಿದೆ. ಇಂದು ನಾವು ಕಷ್ಟಪಟ್ಟು ದುಡಿದಷ್ಟು ಮುಂದೊಂದು ದಿನ ಆರಾಮದಾಯಕ ಜೀವನವನ್ನು ಹೊಂದಬಹುದು. ಯೋಚನಾ ಸಾಮರ್ಥ್ಯವಿರಬೇಕು. ಗೌತಮ ಬುದ್ಧರ ಪ್ರಕಾರ ನಾವು ಮನಸ್ಸಿನಲ್ಲಿ ಏನನ್ನು ಯೋಚಿಸುತ್ತೇವೆಯೋ ಅದೇ ಆಗುತ್ತದೆ. ಹಾಗಾಗಿ ನಾವು ಯಾವಾಗಲೂ ಉತ್ತಮ ಚಿಂತನೆಗಳನ್ನು ಅಳವಡಿಸಿಕೊಳ್ಳಬೇಕು.
ಶುದ್ಧ ಮನಸ್ಸು ಉತ್ತಮ ಆಲೋಚನೆಗಳನ್ನೇ ಹೊಂದಿರುತ್ತದೆ. ಉತ್ತಮ ಚಿಂತನೆಗಳನ್ನು ಹೊಂದಿರುವ ವ್ಯಕ್ತಿಯನ್ನು ಸಂತೋಷವು ನೆರಳಿನಂತೆ ಹಿಂಬಾಲಿಸುತ್ತದೆ. ಜೀವನವು ಧನಾತ್ಮಕವಾಗಿ ಇರಬೇಕಾದರೆ ನಾವು ಧನಾತ್ಮಕ ಚಿಂತನೆಗಳನ್ನು ಹೆಚ್ಚಾಗಿ ಮಾಡಬೇಕು. ಓರ್ವ ವ್ಯಕ್ತಿಯ ಆಲೋಚನೆಗೆ ಆ ವ್ಯಕ್ತಿಯ ಜೀವನವನ್ನು ಉದ್ಧಾರ ಮಾಡುವ ಮತ್ತು ನಾಶ ಮಾಡುವ ಈ ಎರಡೂ ಸಾಮರ್ಥ್ಯವಿರುತ್ತದೆ. ನಮ್ಮ ಆಲೋಚನೆಗಳು ಪಂಚೇಂದ್ರಿಯಗಳಿಂದ ರೂಪುಗೊಂಡಿರುತ್ತದೆ. ಅಂತಹ ಸನ್ನಿವೇಶದಲ್ಲಿ ಧನಾತ್ಮಕ ಚಿಂತನೆಯು ಪ್ರತಿಯೊಬ್ಬರಿಗೂ ಮುಖ್ಯವಾಗಿರುತ್ತದೆ. ಸದ್ಗುಣರ ಸಹವಾಸ. ನಾವು ಸದ್ಗುಣರ ಸಹವಾಸವನ್ನು ಮಾತ್ರ ಮಾಡಬೇಕೆಂದು ಗೌತಮ ಬುದ್ಧರು ಹೇಳಿದ್ದಾರೆ. ಗೌತಮ ಬುದ್ಧರು ಮಾತ್ರವಲ್ಲ, ಸರ್ವಜ್ಞರು ಕೂಡ ಸದ್ಗುಣರ ಸಹವಾಸದ ಕುರಿತು ಹೀಗೆಂದು ಹೇಳಿದ್ದಾರೆ. ಸಜ್ಜನರ ಸಂಘವದು ಹೆಜ್ಜೇನು ಸವಿದಂತೆ, ದುರ್ಜನರ ಸಂಘ ಬಚ್ಚಲ ಕೊಚ್ಚಿಯಂತಿಹುದು ಸರ್ವಜ್ಞ. ನಾವು ದುರ್ಜನರ ಸಹವಾಸವನ್ನು ಅಂದರೆ ಕೆಟ್ಟ ವ್ಯಕ್ತಿಗಳ ಸ್ನೇಹವನ್ನು ಮಾಡುವ ಬದಲು ಕಾಡಿನಲ್ಲಿರುವ ಪ್ರಾಣಿಗಳ ಸಹವಾಸವನ್ನು ಮಾಡಬಹುದು. ಕಾಡಿನ ಪ್ರಾಣಿಗಳು ನಮಗೆ ದೈಹಿಕ ನೋವನ್ನು ತರಬಹುದು, ಆದರೆ ದುರ್ಜನರ ಸಹವಾಸ ನಮ್ಮನ್ನು ಮಾನಸಿಕವಾಗಿ ನಾಶ ಮಾಡುತ್ತದೆ. ಆದ್ದರಿಂದ ಸದಾ ನಾವು ಉತ್ತಮ ವ್ಯಕ್ತಿಗಳ ಅಥವಾ ಸದ್ಗುಣಶೀಲ ವ್ಯಕ್ತಿಯ ಸ್ನೇಹವನ್ನು ಮಾಡಬೇಕು. ಪ್ರಸ್ತುತ ಕ್ಷಣದ ಬಗ್ಗೆ ಯೋಚಿಸಿ. ಗೌತಮ ಬುದ್ಧರು ಭವಿಷ್ಯದ ಬಗ್ಗೆ ಚಿಂತಿಸಿ ಸಮಯವನ್ನು ವ್ಯರ್ಥ ಮಾಡುವ ಬದಲು ಇಂದಿನ ದಿನವನ್ನು ಅಂದರೆ ನೀವು ಪ್ರಸ್ತುತ ಇರುವ ಕ್ಷಣದ ಬಗ್ಗೆ ಯೋಚಿಸಿ. ಆದ್ದರಿಂದ ಓರ್ವ ವ್ಯಕ್ತಿಯು ತಾನಿರುವ ಕ್ಷಣದ ಮೇಲೆ ತನ್ನ ಗಮನವನ್ನು ಕೇಂದ್ರೀಕರಿಸಬೇಕು. ಇದು ನಿಮ್ಮ ಚಿಂತೆ ಮತ್ತು ದುಃಖವನ್ನು ತೊಡೆದುಹಾಕಲು ಉತ್ತಮ ಮಾರ್ಗವಾಗಿದೆ. ಅಷ್ಟು ಮಾತ್ರವಲ್ಲ, ಶಾಂತಿಯುತ ಜೀವನವನ್ನು ನಡೆಸುವುದಕ್ಕೂ ಸಹಾಯಕಾರಿಯಾಗಿದೆ. ಭವಿಷ್ಯದ ಬಗ್ಗೆ ನಾವು ಚಿಂತೆ ಮಾಡುವುದರಿಂದ ಅದು ನಮ್ಮ ಪ್ರಸ್ತುತ ಕ್ಷಣವನ್ನು ಹಾಳು ಮಾಡುತ್ತದೆ. ಅದರ ಬದಲು ಪ್ರಸ್ತುತ ಕ್ಷಣದ ಬಗ್ಗೆ ಚಿಂತಿಸಿದರೆ ಸಂತೋಷವು ನಿಮ್ಮನ್ನು ಹಿಂಬಾಲಿಸುತ್ತದೆ ಎಂದು ಬುದ್ಧರು ಹೇಳುತ್ತಾರೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.